ಮಂಡ್ಯ ಜಿಲ್ಲಾ ಸಹಕಾರ ಎಂಡಿಸಿಸಿ ಬ್ಯಾಂಕ್ ಅಧ್ಯಕ್ಷ ಸ್ಥಾನಕ್ಕೆ ಶುಕ್ರವಾರ ನಡೆದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಸಚಿವ ಚಲುವರಾಯಸ್ವಾಮಿಯವರ ಪುತ್ರ ಸಚಿನ್ ಸಿ ಹಾಗೂ ಉಪಾಧ್ಯಕ್ಷರಾಗಿ ಚಲುವರಾಜು ಅವಿರೋಧ ಆಯ್ಕೆಯಾಗಿದ್ದಾರೆ. ಇಂದು ನಿಗದಿಯಾಗಿದ್ದ ಚುನಾವಣೆಗೆ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಬಯಸಿ ಸಚಿನ್ ಸಿ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಬಯಸಿ ಚಲುವರಾಜ್ ಮಾತ್ರವೇ ನಾಮಪತ್ರ ಸಲ್ಲಿಸಿದ್ದರು. ಈ ಹಿನ್ನೆಲೆಯಲ್ಲಿ ಇಬ್ಬರು ಕೂಡ ಅವಿರೋಧ ಆಯ್ಕೆಯಾಗಿದ್ದಾರೆಂದು ಚುನಾವಣಾಧಿಕಾರಿಯೂ ಆದ ಉಪವಿಭಾಗಾಧಿಕಾರಿ ಶಿವಮೂರ್ತಿ ಘೋಷಣೆ ಮಾಡಿದರು. ಹನ್ನೆರಡು ನಿರ್ದೇಶಕ ಸ್ಥಾನದ ಪೈಕಿ ಹನ್ನೊಂದು ಜನ ಕಾಂಗ್ರೆಸ್ ಬೆಂಬಲಿತರೇ ಆಯ್ಕೆಯಾಗಿದ್ದು, ಪಾಂಡವಪುರ ತಾಲೂಕಿನಿಂದ ಮಾತ್ರ ಜೆಡಿಎಸ್ ಬೆಂಬಲಿತ ನಿರ್ದೇಶಕರು ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ವಾಯುಮಾಲಿನ್ಯ ನಿಯಂತ್ರಣ ಮಂಡಳಿ ಅಧ್ಯಕ್ಷ ಹಾಗೂ ಶಾಸಕ ಪಿಎಂ ನರೇಂದ್ರಸ್ವಾಮಿ ಮಾತನಾಡಿ, ಈ ಬಾರಿ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಹನ್ನೊಂದು ನಿರ್ದೇಶಕರು ಆಯ್ಕೆಯಾಗಿ ಇತಿಹಾಸ ನಿರ್ಮಿಸಿದ್ದಾರೆ. ಅಲ್ಲದೆ ಅಧ್ಯಕ್ಷ ಆಯ್ಕೆ ಚುನಾವಣೆ ಸಂದರ್ಭದಲ್ಲಿ ಒಗ್ಗಟ್ಟು ಪ್ರದರ್ಶಿಸಿ ಸಚಿನ್ ಚೆಲುವರಾಯಸ್ವಾಮಿಯವರ ಆಯ್ಕೆಗೆ ಸಹಕರಿಸಿದ್ದಾರೆ. ಎಲ್ಲ ನಿರ್ದೇಶಕರು ಹಾಗೂ ಪಕ್ಷ ಮುಖಂಡರು, ಕಾರ್ಯಕರ್ತರನ್ನು ಅಭಿನಂದಿಸುತ್ತೇನೆ ಎಂದರು. ಮುಂದಿನ ದಿನಗಳಲ್ಲಿ ಮಂಡ್ಯ ಜಿಲ್ಲೆಯ ಸಹಕಾರಿಗಳಿಗೆ ರೈತಪರ ಚಿಂತನೆಯ ಜೊತೆಗೆ ಕೈಗಾರಿಕೆಗೂ ಪ್ರೋತ್ಸಾಹ ನೀಡುವ ನಿಟ್ಟಿನಲ್ಲಿ ಡಿಸಿಸಿ ಬ್ಯಾಂಕ್ ಕಾರ್ಯನಿರ್ವಹಿಸುತ್ತದೆ. ಡಿಸಿಸಿ ಬ್ಯಾಂಕ್ನ ನೂತನವಾಗಿ ಅಧ್ಯಕ್ಷ ಸಚಿನ್ ಹಾಗೂ ಉಪಾಧ್ಯಕ್ಷರಾದ ಚಲುವರಾಜ್ ಅವರಿಗೆ ಅಭಿನಂದನೆ ತಿಳಿಸಿದ್ದರು.
ಇಂದು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಸಂದರ್ಭದಲ್ಲಿ ಮೊದಲನೇ ಬಾರಿಗೆ ಅತ್ಯಂತ ಹೆಚ್ಚಿನ ಬಹುಮತವನ್ನು ಪಡೆದು ಒಮ್ಮತದ ನಿರ್ಣಯಕ್ಕೆ ಬಂದು ಜಿಲ್ಲೆಯ ಎಲ್ಲ ಶಾಸಕರು ನಮ್ಮ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಈ ನಿರ್ಣಯವನ್ನು ಕೈಗೊಂಡಾಗ ಎಲ್ಲ ನಿರ್ದೇಶಕರುಗಳು ಒಕ್ಕೊರಲ ಅಭಿಪ್ರಾಯವನ್ನು ಸೂಚಿಸಿ ಒಗ್ಗಟ್ಟನ್ನು ಪ್ರದರ್ಶನ ಮಾಡಿದರು. ಇದು ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರನ್ನ ಬೆಂಬಲಿಸಿದಂಥ ಮತ್ತು ಸಂಘಟನೆಗೆ ಪೂರಕವಾಗಿರ್ತಕ್ಕಂಥ ಎಲ್ಲ ಮಹನೀಯರಿಗೆ ಈ ಒಂದು ಜಯ ಮತ್ತು ಕೀರ್ತಿ ಅವ್ರಿಗೆ ಸಲ್ತದೆ. ಭವಿಷ್ಯತ್ತಿನಲ್ಲಿ ಈ ಜಿಲ್ಲೆಯ ಸಹಕಾರಿಗಳಿಗೆ ಜವಾಬ್ದಾರಿಯಾಗಿ ಈ ಬ್ಯಾಂಕ್ನ ಆಡಳಿತ ಮತ್ತು ರೈತ ಪರವಾದಂಥ ಚಿಂತನೆಯ ಜೊತೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಈ ಜಿಲ್ಲೆಯಲ್ಲೂ ಕೈಗಾರಿಕೆಗಳಿಗೆ ಪ್ರೋತ್ಸಾಹ ನೀಡ್ತಕ್ಕಂಥ ಒಂದು ಬ್ಯಾಂಕಾಗಿ ಹೆಜ್ಜೆ ಇಡಲಿಕ್ಕೆ ಪ್ರಯತ್ನ ಮಾಡ್ತದೆ. ಆ ದಿಕ್ಕಿನಲ್ಲಿ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಸಚಿನ್ ಅವ್ರಿಗೆ ಮತ್ತು ಉಪಾಧ್ಯಕ್ಷ ಅಂತ ಚಲುವರಾಜ್ ಅವ್ರಿಗೆ ನಮ್ಮೆಲ್ಲ ನಿರ್ದೇಶಕರ ಪರವಾಗಿ ಮತ್ತು ಎಲ್ಲ ನಮ್ಮ ಕಾಂಗ್ರೆಸ್ನ ಅಭಿಮಾನಿಗಳ ಪರವಾಗಿ, ಎಲ್ಲ ನಾಯಕರ ಪರವಾಗಿ ಅವರಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೀನಿ.
ನೂತನ ಅಧ್ಯಕ್ಷ ಸಚಿನ್ ಮಾತನಾಡಿ, ಕೆವಿ ಶಂಕರೇಗೌಡ, ಎಚ್ಡಿ ಚೌಡಯ್ಯನವರು ಸಹಕಾರ ಕ್ಷೇತ್ರಕ್ಕೆ ಅಪಾರವಾದ ಕೊಡುಗೆ ನೀಡಿದ್ದಾರೆ. ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಡಿಸಿಸಿ ಬ್ಯಾಂಕು ಸಾಕಷ್ಟು ಅಭಿವೃದ್ಧಿ ಕಂಡಿದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಭಿವೃದ್ಧಿಯ ಕಡೆಗೆ ಕೊಂಡೊಯ್ಯಲಾಗುವುದು. ತನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಲು ಸಹಕರಿಸಿದ ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ನಾಯಕರಾದ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ ಸೇರಿದಂತೆ ಪಕ್ಷದ ಎಲ್ಲಾ ನಾಯಕರಿಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು.
ಮೊದಲನೇದಾಗಿ ಪಾರ್ಟಿ ವರಿಷ್ಠರು ರಾಹುಲ್ ಗಾಂಧಿ ಸರ್ ಆಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಸರ್ ಆಗಿರ್ಬೋದು, ಮೇಡಮ್ ಸೋನಿಯಾ ಗಾಂಧಿ ಮೇಡಮ್ ಅವ್ರಿಗೆ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು, ಉಪಮುಖ್ಯಮಂತ್ರಿಗಳು ಡಿ ಕೆ ಸಾಹೇ ಡಿ ಕೆ ಶಿವಕುಮಾರ್ ಸಾಹೇಬರು, ನಮ್ಮ ತಂದೆ ಮಾನ್ಯ ಕೃಷಿ ಸಚಿವರು ಹಾಗೂ ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಚಲುವರಾಯಸ್ವಾಮಿ ಸಾಹೇಬರು, ಹಾಗೆ ನರೇಂದ್ರಣ್ಣ, ಬಾಬಣ್ಣ, ದಿನೇಶಣ್ಣ, ನಮ್ಮ ಉದಯಣ್ಣ, ರವಿಯಣ್ಣ ಹಾಗೂ ದರ್ಶನ್ ಪುಟ್ಟಣ್ಣಯ್ಯ ಅವರು ಹಾಗೂ ಜಿಲ್ಲೆಯ ಎಲ್ಲ ನಾಯಕರುಗಳು ಅವರೆಲ್ಲ ಹಾಗೆ ನಮ್ಮೆಲ್ಲ ಡೈರೆಕ್ಟ್ರುಗಳು ಸೇರಿ ಈ ಗೆಲುವಿಗೆ ಸಾಧ ಆಗಿದ್ದು ಅವ್ರಿಗೆಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಎಸ್ಪೆಷಲಿ ಡೈರೆಕ್ಟ್ರುಗಳಿಗೆ ಯುನಾನಿಮಸ್ ಆಗಿ ಮಾಡಿಸ್ಕೊಟ್ಟಿದ್ದಕ್ಕೆ ಸ್ಪೆಷಲಾಗಿ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಸಂಸ್ಥೆ ಹುಟ್ಟಾಕಿದ್ದು ಶಂಕರೇಗೌಡರಾಗಿರ್ಬೋದು, ಚೌಡಯ್ಯನವರಾಗಿರ್ಬೋದು, ಅವ್ರ ಫೌಂಡೇಶನಿಂದ ಈ ಸಂಸ್ಥೆ ಇಷ್ಟು ವರ್ಷ ಬಂದಿದೆ. ಹಾಗೆ ಡೇ ಒನ್ನಿಂದ ಇವತ್ತವರೆಗೂ ಹಂತ ಹಂತವಾಗಿ ಬೆಳ್ಕೊಂಬಂದಿದೆ. ಸೊ ಇನ್ನು ಮುಂದಕ್ಕೂ ನಾವು ಒಳ್ಳೆ ಕೆಲಸ ಮಾಡಬೇಕು ಅಂತ ಇಚ್ಛಿಸ್ತೀವಿ. ಕಳೆದ ಟೆನ್ಯೂರ್ನಲ್ಲಿ ಜೋಗಿಗಣ್ಣನ ಕೈಯಲ್ಲಿ ಇತ್ತು, ಅವರು ತುಂಬ ಚೆನ್ನಾಗಿ ನಡ್ ನೆರವೇರಿಸ್ಕೊಂಡ್ಬಂದಿದ್ರು. ಮುಂದಿನ ದಿನಗಳಲ್ಲಿ ಸರ್ಕಾರ ಜೊತೆಗೆ ಸಪ್ ಸಪೋರ್ಟಿವ್ ಆಗಿ ನಿಂತ್ಕೊಂಡು ಸರ್ಕಾರದಿಂದ ಏನೇನು ಸೌಲಭ್ಯ ತರ್ಬೋದು, ನಮ್ಮ ರೈತರಿಗೆ ಇನ್ನೂ ಎಷ್ಟು ಹೆಲ್ಪ್ ಮಾಡ್ಬೋದು, ಆ ನಿಟ್ಟಿನಲ್ಲಿ ಕೆಲಸ ಮಾಡಿ ನಾವು ಅಚೀವ್ ಮಾಡ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ವಿರುದ್ಧವಾಗಿ ಆಯ್ಕೆ ಮಾಡಲಿಕ್ಕೆ ಕಾರಣಕರ್ತರಾದಂಥ ಮಾನ್ಯ ಸಚಿವರಾದಂಥ ಚಲುವರಾಯಸ್ವಾಮಿ ಅವರಿಗೆ ಹಾಗೂ ಶಾಸಕರುಗಳಾದಂಥ ಉದಯಗೌಡರು, ನಾರಾಯಣಸ್ವಾಮಿ ಅವರು, ಬಂಡಿ ಸಿದ್ದೇಗೌಡರು ಹಾಗೂ ರವಿ ಗಣಿಗಾರ್ ಅವರು, ದರ್ಶನ್ ಪುಟ್ಟಣ್ಣವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ಜನ, ನಮ್ಮ ಜೊತೆ ಇದ್ದಂಥ ಹನ್ನೆರಡು ಜನ ಸದಸ್ಯರುಗಳು ಇವತ್ತು ವಿರೋಧಕ್ಕೆ ಕಾರಣರಾಗಿದ್ದಾರೆ, ಅವ್ರಿಗೂ ಕೂಡ thanks ಹೇಳ್ತೀನಿ. ಮತ್ತು ನನ್ನನ್ನು ಗೆಲ್ಲಿಸಿದಂಥ ಕಾರ್ಯಕರ್ತರಿಗೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಬಂಧುಗಳಿಗೆ ಅವ್ರಿಗೂ ಈ ಮುಖಾಂತರ thanks ಹೇಳ್ತೀನಿ. ಇವತ್ತು ಇವತ್ತು ಕೇಂದ್ರ ಡಿ ಸಿ ಸಿ ಬ್ಯಾಂಕ್ನ ನನ್ನನ್ನು ಉಪಾಧ್ಯಕ್ಷರನ್ನಾಗಿ, ಸಚಿವರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ನಾನು ಇವತ್ತು ಏನು ಅನುಭವಿಸ್ತಾ ಇದ್ದಂಥ ಡೈರೆಕ್ಟರ್ಗಳಾದ ಜೋಯಿಗೌಡರು, ಸತೀಶಣ್ಣವರಿದ್ದಾರೆ, ನನ್ನ ಜೊತೆ ಜಿಲ್ಲಾಧ್ಯಕ್ಷರು ಕೂಡ ಇದ್ದಾರೆ. ಚಲುವರಾಯಸ್ವಾಮಿಯವರು, ಉದಯಗೌಡರ ಮಾರ್ಗದರ್ಶನದಲ್ಲಿ ಮುಂದಿನ ದಿನಗಳಲ್ಲಿ ರೈತರಿಗೆ, ಕಾರ್ಮಿಕರಿಗೆ, ಉತ್ಪಾದಕರಿಗೆ, ಗ್ರಾಹಕರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡುವುದು ಮತ್ತು ಡಿ ಸಿ ಸಿ ಬ್ಯಾಂಕ್ನ ಆಧುನೀಕರಣ ಮಾಡುವಂಥದ್ದು ಹಾಗೂ ಉನ್ನತ ಮಟ್ಟಕ್ಕೆ ತಗುವಂಥ ಕೆಲಸವನ್ನು ಅಧ್ಯಕ್ಷರ ಜೊತೆ ನಾವು ಕೂಡ ಸೇರಿ ಮಾಡ್ತೀವಿ ಅಂತ ಹೇಳ್ತಾ ಈ ಮುಖ್ಯ ಹೇಳ್ತೀನಿ.